ಎಲ್ಲರಿಗೂ ನಮಸ್ಕಾರ. Master of Astrology YouTube ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ಭಾದ್ರಪದ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡಲು ಅನುಕೂಲವಾಗಿರುವಂತಹ ಪಂಚಾಂಗ ಶುದ್ಧಿಯ ದಿನಾಂಕಗಳನ್ನು ನೋಡೋಣ. ಈ ಪಂಚಾಂಗ ಶುದ್ಧಿಯ ದಿನದಂದು ಶುಭ ಕಾರ್ಯಗಳಾದ ಮದುವೆ, ನಾಮಕರಣ, ಹೊಸ ವ್ಯಾಪಾರ ಶುರು ಮಾಡುವಂಥದ್ದು ಮತ್ತು ಆಸ್ತಿ ಖರೀದಿ, ವಾಹನ ಖರೀದಿ, ಮದುವೆ ನಿಶ್ಚಿತಾರ್ಥವನ್ನು ನೆರವೇರಿಸುವಂಥದ್ದು ಮುಂತಾದ ಯಾವುದೇ ಶುಭ ಕಾರ್ಯಗಳನ್ನು ಮಾಡಿಕೊಳ್ಳಲು ಈ ಪಂಚಾಂಗ ಶುದ್ಧಿಯ ದಿನಾಂಕಗಳು ಅನುಕೂಲವಾಗಿರುತ್ತದೆ. ಪಂಚಾಂಗದಲ್ಲಿ ಪ್ರಮುಖವಾಗಿ ವಾರ, ನಕ್ಷತ್ರ, ತಿಥಿ, ಯೋಗ, ಕರಣಗಳನ್ನು ಪರಿಗಣಿಸಲಾಗುತ್ತದೆ. ಈ ವಿಶ್ವವಸು ಸಂವತ್ಸರದ ಭಾದ್ರಪದ ಮಾಸದಲ್ಲಿ ಶುಕ್ಲ ಪಕ್ಷವು ಇಪ್ಪತ್ನಾಲ್ಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇರುತ್ತದೆ. ಈ ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿನ ಪಂಚಾಂಗ ಶುದ್ಧಿಯ ದಿನಾಂಕಗಳನ್ನು ನೋಡುವುದಾದರೆ ಇಪ್ಪತ್ತೈದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ, ಉತ್ತರ ಫಾಲ್ಗುಣಿ ನಕ್ಷತ್ರ, ದ್ವಿತೀಯ ತಿಥಿ. ಇಪ್ಪತ್ತೆಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ, ಚಿತ್ತಾ ನಕ್ಷತ್ರ, ಪಂಚಮಿ ತಿಥಿ. ಇಪ್ಪತ್ತೊಂಬತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ, ಸ್ವಾತಿ ನಕ್ಷತ್ರ, ಷಷ್ಠಿ ತಿಥಿ. ಮೂವತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ, ಅನುರಾಧ ನಕ್ಷತ್ರ, ಅಷ್ಟಮಿ ತಿಥಿ. ಇನ್ನು ನಾಲ್ಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ, ಉತ್ತರಾಷಾಢ ನಕ್ಷತ್ರ, ದ್ವಾದಶಿ ತಿಥಿ. ಐದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ, ಶ್ರವಣ ನಕ್ಷತ್ರ, ತ್ರಯೋದಶಿ ತಿಥಿ. ಇವಿಷ್ಟು ದಿನಗಳು ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಶುಭ ಕಾರ್ಯಗಳನ್ನು ಮಾಡಲು ಅನುಕೂಲಕರವಾಗಿರುವಂತಹ ಪಂಚಾಂಗ ಶುದ್ಧಿ ದಿನಾಂಕಗಳಾಗಿವೆ. ಇದರಲ್ಲಿ ಇಪ್ಪತ್ತೇಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ಗಣಪತಿ ಚತುರ್ಥಿಯನ್ನು ಆಚರಿಸಲಾಗುತ್ತದೆ. ಇನ್ನು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಸಮಯವು ಎಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇರುತ್ತದೆ. ಈ ಸಮಯವನ್ನು ಪಿತೃಪಕ್ಷದ ಸಮಯವೆಂದು ಹೇಳಲಾಗುತ್ತದೆ. ಈ ಸಮಯದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಆದರೂ ಕೆಲವು ವಿಚಾರಗಳಿಗೆ ಪಂಚಾಂಗ ಶುದ್ಧಿಯ ಉತ್ತಮ ದಿನಾಂಕಗಳನ್ನು ನೋಡುವುದಾದರೆ ಹತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ, ರೇವತಿ ನಕ್ಷತ್ರ, ತೃತೀಯ ತಿಥಿ. ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ, ರೋಹಿಣಿ ನಕ್ಷತ್ರ, ಅಷ್ಟಮಿ ತಿಥಿ.
ಈ ದಿನಗಳಲ್ಲಿ ತೀರಾ ಅವಶ್ಯಕತೆ ಇದ್ದಾಗ ಮಾತ್ರವೇ ಬ್ರಾಹ್ಮಿ ಮುಹೂರ್ತ, ಅಭಿಜಿತ್ ಮುಹೂರ್ತ ಮತ್ತು ಗೋಧುಳಿ ಮುಹೂರ್ತಗಳಲ್ಲಿ ಕಾರ್ಯಗಳನ್ನು ಮಾಡಿಕೊಳ್ಳಬಹುದು. ಬ್ರಾಹ್ಮಿ ಮುಹೂರ್ತವು ಮುಂಜಾನೆ ಸೂರ್ಯೋದಯ ಸಮಯದಲ್ಲಿ ಬರುತ್ತದೆ. ಅಭಿಜಿತ್ ಮುಹೂರ್ತವು ಮಧ್ಯಾಹ್ನ ಹನ್ನೆರಡು ಗಂಟೆಯ ಆಸುಪಾಸಿನಲ್ಲಿ ಬರುತ್ತದೆ. ಗೋಧೂಳಿ ಮುಹೂರ್ತವು ಸಂಜೆಯ ಸೂರ್ಯಾಸ್ತದ ಸಮಯದಲ್ಲಿ ಬರುತ್ತದೆ. ಈ ಕೃಷ್ಣ ಪಕ್ಷದ ಸಮಯದಲ್ಲಿ ದಶಮಿವರೆಗೆ ಮಾತ್ರವೇ ಶುಭ ಕಾರ್ಯಗಳಿಗೆ ಪಂಚಾಂಗ ಶುದ್ಧಿಯ ದಿನಾಂಕಗಳನ್ನು ಪರಿಗಣಿಸಲಾಗುತ್ತದೆ. ಅಮಾವಾಸ್ಯೆಯ ಹಿಂದಿನ ಐದು ದಿನಗಳು ಶುಭ ಕಾರ್ಯಗಳಿಗೆ ಉತ್ತಮವಲ್ಲ, ಏಕೆಂದರೆ ಚಂದ್ರನು ಶೂನ್ಯಕ್ಕೆ ಪ್ರವೇಶಿಸುತ್ತಿರುತ್ತಾನೆ. ಇವಿಷ್ಟು ಭಾದ್ರಪದ ಮಾಸದ ಪಂಚಾಂಗ ಶುದ್ಧಿಯ ದಿನಾಂಕಗಳಾಗಿವೆ. ಮುಂದಿನ ಸಂಚಿಕೆಯಲ್ಲಿ ಅಶ್ವಯುಜ ಮಾಸದ ಬಗ್ಗೆ ತಿಳಿಯೋಣ. ಜ್ಯೋತಿಷಕ್ಕೆ ಸಂಬಂಧಪಟ್ಟಂತಹ ಯಾವುದೇ ವಿಚಾರಗಳಿಗೆ ಹಿಂದೆ ನಮ್ಮ ಮಾಸ್ಟರ್ ಆಫ್ ಅಸ್ಟ್ರಾಲಜಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.